ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ ಸರ್.
ಸರ್, ಇದೊಂದು ಜೀತೋ ಒಂದು ಗಾಡಿ ಕಳ್ಸ್ಕೊಡಿದ್ರು.
ಹೌದು ಹೌದು ಹೌದು, ಹೇಳಿ.
ಎಷ್ಟು ಮಾಡಲ್ ಗಾಡಿ?
ಹಾಂ ಸರ್, 2018ನೇ ಮಾಡಲು.
18 ಮಾಡಲಿದು?
ಹಾಂ.
ಓನರ್ ಎಷ್ಟಾಗಿದ್ದಾರೆ?
ಸರ್, ಓನರು ಮೂರನೇ ಓನರು.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಏನು ಸರ್?
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಸರ್, FC running ಇದೆ, ಇನ್ಸೂರೆನ್ಸ್ ಒಂದು ಲ್ಯಾಪ್ಸ್ ಆಗಿದೆ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಸರ್, ಬೇಕಾದ್ರೆ ಮಾಡ್ಸ್ಕೊಂಡು ಕೊಡಿ ಅಂದರೆ ಬೇಕಾದ್ರೆ ಮಾಡಿಸ್ಕೊಂಡೇ ಕೊಡ್ತೀನಿ.
ಹೌದಾ?
ಇಲ್ಲ, ಅವರೇ ಮಾಡ್ಸ್ಕೊಂಡು ಬೇಕಾದ್ರೆ ಅವರೇ.
ಇದು ಗಾಡಿ ಮೇಲೆ ಲೋನ್ ಏನಾರು ಆಯ್ತಾ?
ಹಾಂ ಸರ್, ಲೋನ್ ಇದೆ. ಲೋನ್ ಎಲ್ಲ ಕ್ಲಿಯರ್ ಮಾಡ್ಕೊಂಡು ಕೊಡೋಕ್ಕೇನೆ ಅಷ್ಟೊಂದು ಇಲ್ಲ, ಲೋನ್ ಕಂಟಿನ್ಯೂ ಬೇಕು ಅಂದ್ರೂ ಕೊಡ್ತೀನಿ.
ಹೌದಾ? ಎಷ್ಟು ಬರ್ತದೆ ತಿಂಗಳಿಗೆ EMI ಇದು?
ಸರ್, 6,690.
6,690. ಎಷ್ಟು ವರ್ಷ ಮಾಡಿಸಿದ್ದೀರಾ?
ಸರ್, ಅದು 3 ವರ್ಷಕ್ಕೆ ಹಾಕ್ಸಿದ್ದೆ, ಅದು ಮೂರು ಕಂತು ಹೋಗಿದೆ. ಇನ್ನು ಬ್ಯಾಲೆನ್ಸು ಇನ್ನು 2 ವರ್ಷದ ಮೇಲೆ ಒಂದು ತಿಂಗಳು, 25 ತಿಂಗಳಿದೆ.
ಹೌದಾ?
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, 1,02,000 ಓಡಿದೆ.
1,02,000 ಓಡಿದೆಯಾ? ಇದು
ಹೌದು, 80,000 ಚಿಲ್ಲರೆ ಆದಮೇಲೆ.
ಇಂಜಿನ್ ಕೆಲಸ ಏನಾದ್ರು ಮಾಡಿಸಿದ್ರೆ?
80,000 ಕಿಲೋಮೀಟ್ರ್. ಹಾಂ ಸರ್, ಹೌದು. 80,000 ಕಿಲೋಮೀಟ್ರ್ ಓಡಾದ್ಮೇಲೆ ಇಂಜಿನ್ ಕೆಲಸ ಮಾಡ್ಸಾಗಿದೆ ಫುಲ್ಲು.
ಹಾಂ.
ಈಗ ಈಗ ಒಂದು 3 ಡೇಸಲ್ಲಿ ಫುಲ್ಲು ಗಾಡಿ ಎಲ್ಲ ಸರ್ವಿಸ್ ಮಾಡಿಸಿದ್ದೀನಿ. ಫ್ಯೂಯಲ್ ಪಂಪ್ದು ಎಲ್ಲ
ಬಟ್ ಇಂಜಿನ್ ಕೆಲಸ ಇದೆಯಲ್ಲ ಜೀತದು?
ಹಾಂ, ಇಂಜಿನ್ ಕೆಲಸ ಆಗಿದೆ.
ಇಂಜಿನ್ ಕೆಲಸ ಇದೆ. ಓಕೆ ಓಕೆ, ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ ಪ್ರೆಸೆಂಟು?
ಸರ್, 26 ಬರ್ತಾ ಇದೆ.
26 ಕೊಡ್ತಾ ಇದೆಯಾ?
ಹೌದು.
ಟೈರ್ಗಳನ್ನು?
ಸರ್, ಟೈರ್ ಬಂದ್ಬಿಟ್ಟು ಇನ್ನೂ 70% ಟೈರ್ ಇದೆ ನಾಲ್ಕು.
ಇದು ಗಾಡಿ ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾಗಿರಲ್ಲ?
ಸರ್, ಆಕ್ಸಿಡೆಂಟು ರೀಪೇಂಟ್ ಏನಾಗಿಲ್ಲ ಸರ್. ಗಾಡಿ ತೊಟ್ಟಿನೂ ಹೋಗಿಲ್ಲ, ಗಾಡಿ ಪ್ರತಿಯೊಂದು ಚೆನ್ನಾಗಿದೆ. ಒಂದು ರೂಪಾಯಿ ಇನ್ಸೂರೆನ್ಸ್ ಒಂದು ಬಿಟ್ಟರೆ ಮಿಕ್ಕಿದ 1 ರೂಪಾಯಿ ಖರ್ಚಿಲ್ಲ ಗಾಡಿ.
ಎಲ್ಲಿ ಗಾಡಿ ಇರೋದು ಲೊಕೇಶನ್ ಇದು? ಲೊಕೇಶನ್ ಎಲ್ಲೈತೆ?
ಸರ್, ಮಂಡ್ಯ.
ಮಂಡ್ಯ.
ಹಾಂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಗಾಡಿ ಬಂದ್ಬಿಟ್ಟು ಇನ್ಸೂರೆನ್ಸ್ ಅವರೇ ಮಾಡಿಸ್ಕೊಂತಾರೆ ಅಂದರೆ 2.60. ಇನ್ಸೂರೆನ್ಸು ಮಾಡಿಸ್ಬಿಟ್ಟು ಕೊಡಿ ಅಂತ ಹೇಳಿದ್ರೆ 2.70 ಫೈನಲ್.
2.70 ಫೈನಲ್ ಐತೆ, ಹೆಚ್ಚು ಕಮ್ಮಿ ಮಾಡ್ತೀರಾ?
ಹಾಂ ಸರ್, ಒಂದು 2-3 ಸಾವಿರ ಹೆಚ್ಚು ಕಡಿಮೆ ಸರ್. ಯಾಕೆ ಗಾಡಿ ಬಜಾರಲ್ಲಿ ರೇಟು ಕೇಳಿ ನೋಡಿ, ಆ ಮಾಡಲಿದ್ದು ಆ ಗಾಡಿ ಕಂಡೀಷನ್ ನೋಡಿ ಸರ್, 1 ರೂಪಾಯಿ ಖರ್ಚಿಲ್ಲ.
ಹ್ಞೂ ಹ್ಞೂ ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಓಕೆ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ ಓಕೆ ಸರ್, ಆಯಿತು.
Thank you.
Okay sir, okay.